Praise the lord ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯಿಂದ ನಡೆಸಲಿ ಪ್ರಿಯರೇ. ಈ ತಿಂಗಳು ಇಡೀ ನಾನು ಪ್ರಾರ್ಥನೆಯ ಬಗ್ಗೆನೇ ವಾಕ್ಯವನ್ನು ಏಕೆ ಕೊಡ್ತಾ ಇದ್ದೀನಿ ಅಂತಂದರೆ, ಪ್ರಾರ್ಥನೆಯ ಗೂಢಾರ್ಥಗಳು ಎಲ್ಲರಿಗೂ ತಿಳಿದಿರಲಿ ಅಂತ. ಹಳೆಯ ವಿಶ್ವಾಸಿಗಳಿಗಾದರೂ ಬೈಬಲ್ನ ಓದಿ ಅವರು ಜ್ಞಾನವನ್ನು ಸಂಪಾದನೆ ಮಾಡಿಕೊಂಡಿರ್ತಾರೆ. ಆದರೆ ಹೊಸಬರಿಗೆ ಯಾವ ಥರ ಪ್ರಾರ್ಥನೆ ಮಾಡಬೇಕು ಅಂತ ಗೊತ್ತಿರೋದಿಲ್ಲ ಒಂದನೇದಾಗಿ. ಎರಡನೇದಾಗಿ, ಕೆಲವೊಂದು ಸಭೆಗಳಲ್ಲಿ ಬೈಬಲ್ನ ಬರೀ ಸಭಾಪಾಲಕರು ಮಾತ್ರ ಹಿಡಿದುಕೊಂಡಿರ್ತಾರೆ ಹೊರತು ವಿಶ್ವಾಸಿಗಳಿಗೆ ಓದಲಿಕ್ಕೆ ಅಲ್ಲಿ ಅವಕಾಶನೂ ಇಲ್ಲ ಮತ್ತು ಅವರಿಗೆ ಅದ್ರ ಬಗ್ಗೆ ಒಂದು ಪ್ರೇರೇಪಣೆಯನ್ನು ಕೂಡ ಕೊಡದಂಥ ಪರಿಸ್ಥಿತಿ ಇರುವಂಥ ಕಾರಣಕ್ಕೋಸ್ಕರ ಬೈಬಲ್ ಎಲ್ಲರಿಗೂ ಕೂಡ ತಿಳಿದಿರಬೇಕು ಅಂತ ಹೇಳೋಂಥ ಒಂದು ಉದ್ದೇಶ. ಮತ್ತು ಪ್ರಾರ್ಥನೆಯನ್ನು ಯಾರು ಮಾಡ್ಬೋದು? ಎಲ್ಲರೂ ಕೂಡ ಮಾಡಬಹುದು. ಪ್ರಾರ್ಥನೆ ಬರೀ ಕೇವಲ ನಾಯಕರುಗಳು, ಸಭಾಪಾಲಕರುಗಳು, ಸೇವಕರಿಗೆ ಮಾತ್ರ ಸಂಬಂಧಿಸಿದಲ್ಲ. ಆಲಯಕ್ಕೆ ಬರತಕ್ಕಂಥ ಪ್ರತಿಯೊಬ್ಬೊಬ್ಬರಿಗೂ ಕೂಡ ಸಂಬಂಧಪಟ್ಟದ್ದು ಅಂತೇಳಿ ತಿಳಿಸುವುದಕ್ಕೋಸ್ಕರ ನಾನು ಈ ಒಂದು ಪ್ರಾರ್ಥನೆಯ ಬಗ್ಗೆ ಸಾಧ್ಯವಾದಷ್ಟರ ಮಟ್ಟಿಗೆ ಮಾಡ್ತಿದ್ದೀನಿ. ಒಂದು ಅಂದಾಜು ಆರನೇ ಭಾಗವಾಗಿರ್ಬೋದು. ಆರು ಭಾಗಗಳಲ್ಲಿ ನಾನು ಕೊಡ್ತಾ ಬಂದೀನಿ ಪ್ರಿಯರೇ. ಇನ್ನು ಎಲ್ಲಿಯವರೆಗೂ ದೇವರು ನನಗೆ ಪ್ರೇರೇಪಣೆ ಕೊಡ್ತಾರೋ ಅಲ್ಲಿಯವರೆಗೂ ಪ್ರಾರ್ಥನೆ ಬಗ್ಗೆ ಕೊಡಲಿಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಇದನ್ನು ಕೇಳಿ ಸ್ಕಿಪ್ ಮಾಡದಂತೆ ಸಬ್ಸ್ಕ್ರೈಬ್ ಮತ್ತು ಲೈಕ್, ಕಮೆಂಟ್ಗಳನ್ನು ಕೊಡೋದನ್ನು ದೇವರ ಮಕ್ಕಳೇ ನೀವು ಮರೆಯಬೇಡಿ. ಏಕೆಂದರೆ ನಿಮ್ಮಲ್ಲಿ ನಾವು ಕಾಣಿಕೆಗಳು ಕೊಡಿ, ಹಣ ಕೊಡಿ, ಗೂಗಲ್ ಪೇ ಹಾಕೋದು, ಫೋನ್ಪೇ ಸಿಂಬಲ್ ಹಾಕಿ ನಾವು ನಂಬರ್ನ ಕೊಡೋದು ಅದೆಲ್ಲ ಮಾಡ್ತಾ ಇಲ್ಲ. ನಾವು ನಿಮ್ಮಿಂದ ನಾವು ಬಯಸುವಂಥದ್ದಂದರೆ ಲೈಕ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್. ಯಾಕೆ ಅಂತಂದರೆ ಪ್ರಿಯರೇ, ನೀವು ಲೈಕ್ ಮಾಡಿದಾಗ ನಮಗೆ ನಮ್ಮ ಒಂದು ಈ ಒಂದು ಸೇವೆಯನ್ನು ಮಾಡಲಿಕ್ಕೆ ಪ್ರೋತ್ಸಾಹ ಸಿಕ್ಕಿದಾಗೆ ಆಗುತ್ತೆ ಪ್ರಿಯರೇ. ಇರಲಿ ಪ್ರಿಯರೇ, ಲೈಕ್ ಕೊಡೋದು, ಕಮೆಂಟ್ ಮಾಡೋದು ಎಲ್ಲ ನಿಮ್ಮಿಷ್ಟ. ನನ್ನ ಸ್ನೇಹಿತ ಒಬ್ಬ ಹೇಳ್ತಿದ್ರು, ಬರೀ ಕೇವಲ 10 ಜನ ನೋಡಿ ಅದ್ರಲ್ಲಿ ಒಬ್ಬ ರಕ್ಷಣೆ ಹೊಂದ್ಕೊಂಡ್ರು ಸಾಕು, ನೀವು ಮಾಡುವಂಥ ಈ ಪ್ರೋಗ್ರಾಮನ್ನು ನಿಲ್ಲಿಸಬೇಡಿ ಅಂತ ಹೇಳುವಂಥ ಒಂದು ಕಾರಣಕ್ಕೋಸ್ಕರ ಆ ವಾಕ್ಯಗಳನ್ನು ಹಾಕಲಿಕ್ಕೆ ಪ್ರಯತ್ನ ಪಡ್ತೀನಿ. ನಿಮ್ಮ ಪ್ರೋತ್ಸಾಹ ನನ್ನ ಮೇಲೆ ಇರಲಿ, ನಿಮ್ಮ ಪ್ರಾರ್ಥನೆ ನನ್ನ ಮೇಲೆ ಇರಲಿ. ನನ್ನ ಸೇವೆಗಾಗಿ ಮತ್ತು ಕೆಲಸ ಮಾಡ್ತಾ ಸೇವೆ ಮಾಡ್ತಿರೋದ್ರಿಂದ ನನ್ನ ಸೇವೆಯನ್ನು ಕೂಡ ನೀವು ಆಶೀರ್ವದಿಸಿ, ಕೆಲಸ ಜಾಗವನ್ನು ಆಶೀರ್ವದಿಸಿ, ನನ್ನ ಕುಟುಂಬದ ಜೀವಿತವನ್ನು ಕೂಡ ಆಶೀರ್ವದಿಸಿ, ಎಲ್ಲವನ್ನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಲಿಕ್ಕೆ ಶಕ್ತಿ ಬಲವನ್ನು ದೇವರು ಕೊಡಲಿ ಅಂತ ಪ್ರಾರ್ಥಿಸಿ ಪ್ರಿಯರೇ. ಈಗ ನಾವು ಈ ಒಂದು ಪ್ರಾರ್ಥನೆ ಬಗ್ಗೆ ತಿಳಿಯೋದಕ್ಕಿಂತ ಮೊದಲು ಚಿಕ್ಕದಾಗಿ ಒಂದು ಪ್ರಾರ್ಥನೆ ಮಾಡಿ ಅಲ್ಲಿಂದ ಇವತ್ತಿನ ವಚನದ ಭಾಗಕ್ಕೆ ಹೋಗುವ ಪ್ರಿಯರೇ. ಪರಲೋಕದಲ್ಲಿರುವ ನಮ್ಮ ತಂದೆಯಾದ ದೇವರೇ, ಪ್ರಭು ಯೇಸುವಿನ ಅಭಿಷೇಕವುಳ್ಳ ನಾಮದಲ್ಲಿ ಪವಿತ್ರ ಆತ್ಮರ ಸಹಾಯದಿಂದ ಸ್ವಾಮಿ ಅಪ್ಪ, ಈ ದಿನ ಈ ರೀತಿಯಾಗಿ ಆ ಒಂದು ಪ್ರಾರ್ಥನೆ ಬಗ್ಗೆ ಈ ತಿಂಗಳು ಇಡೀ ನನಗೆ ಪ್ರೇರೇಪಣೆ ಕೊಡ್ತಿರೋದಕ್ಕಾಗಿ ಸ್ತೋತ್ರ ಅಪ್ಪ. ಭಾಗ 1, ಭಾಗ 2, ಭಾಗ 3 ಕೊಡ್ತಿರುವಾಗ ನಿನ್ನ ಕೃಪೆ ನನ್ನ ಮೇಲೆ ಇಳಿದು ಬರಲಿ ಸ್ವಾಮಿ. ಹಾಗೆಯೇ ಕೇಳುವಂಥ ವ್ಯಕ್ತಿಗಳಿಗೂ ಕೂಡ ಇದರಿಂದ ಪ್ರಯೋಜನಕರವಾಗುವಂತೆಯೂ ಹಾಗೂ ಸ್ವಾಮಿ ಇವರ ಕುಟುಂಬ ಜೀವಿತದಲ್ಲೂ ಈ ಪ್ರಾರ್ಥನೆ ಕಾರ್ಯ ಮಾಡಲಿ, ಒಂದು ಪ್ರೋತ್ಸಾಹ ಕೊಡಲಿ, ನಿನ್ನ ಬಲ ನಿನ್ನ ಶಕ್ತಿ ಎಲ್ಲರ ಮೇಲೆ ಇಳಿದು ಬರಲಿ ಎಂದು ನಾನು ಪ್ರಾರ್ಥಿಸುತ್ತೇನೆ ಸ್ವಾಮಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯಿಂದಲೂ ಬಲದಿಂದಲೂ ನಡೆಸಲಿ ಎಂದು ನಾನು ಪ್ರಾರ್ಥಿಸುತ್ತಾ ಈ ಒಂದು ವಚನದ ಭಾಗಕ್ಕೆ ಹೋಗುವಾಗ ನಿನ್ನ ಪವಿತ್ರಾತ್ಮನ ಮೂಲಕ ನನ್ನನ್ನು ನಡೆಸು ಸ್ವಾಮಿ, ಆಮೇನ್. ಪ್ರೈಸ್ ಲಾರ್ಡ್ ಪ್ರಿಯರೇ. ಇವತ್ತು ಒಂದು ವಿಷಯದ ಬಗ್ಗೆ ನಾವು ಚೆನ್ನಾಗಿ ತಿಳಿದುಕೊಳ್ಳೋ ಪ್ರಿಯರೇ, ಪ್ರಾರ್ಥನೆ ಯಾರು ಮಾಡಬೇಕು? ಇದಕ್ಕೆ ಅಭಿಷಕ್ತ ಸೇವಕರುಗಳೇ ಬೇಕಾ, ಅಥವಾ ಸಭಾಪಾಲಕರುಗಳೇ ಬೇಕಾ, ಅಥವಾ ಸೇವಕರಾಗಿ ಆಯ್ಕೆ ಆಗಿದ್ದವರು ಮಾತ್ರ ಪ್ರಾರ್ಥನೆ ಮಾಡಬೇಕಾ ಕೇಳೋ ಪ್ರಶ್ನೆಗಳನ್ನು ನಾವು ಕೇಳೋ ಪ್ರಿಯರೇ. ಇವತ್ತು ಏನಾಗ್ತದೆ ಅಂದರೆ, ಅಯ್ಯೋ ಪ್ರಸನ್ನತೆ ಇಲ್ಲದೆ ಇನ್ನೊಬ್ಬರಿಗೆ ಪ್ರಾರ್ಥನೆ ಮಾಡಬೇಡಿ ಅಂತ ತುಂಬ ಸಭೆಗಳಲ್ಲಿ ಬೋಧನೆ ಮಾಡ್ತಾರೆ. ಪ್ರಿಯರೇ, ಯಾರು ಕೂಡ ಎಲ್ಲ ಸಮಯದಲ್ಲೂ ಪ್ರಸನ್ನತೆಯಲ್ಲಿ ಇರಲಿಕ್ಕಾಗೋದಿಲ್ಲ. ಕೆಲವೊಂದು ಸಲ ಲೋಕದ ಕಾರ್ಯಗಳಲ್ಲಿ ತೊಡಗುವಂಥ ಪರಿಸ್ಥಿತಿ ಬಂದೇ ಬರ್ತದೆ. ಪ್ರಾರ್ಥನೆ ಮಾಡಿದಾಗ ರಿಸ್ಟ್ರಿಕ್ಷನ್ ಇಲ್ಲ, ಯಾರು ಬೇಕಿದ್ದರೂ ಯಾವ ಸಮಯದಲ್ಲಿ ಎಂಥ ಸಮಯದಲ್ಲೂ ಕೂಡ ಪ್ರಾರ್ಥನೆ ಮಾಡಬಹುದು. ಇದಕ್ಕೆ ಎಜುಕೇಷನ್ ಅಗತ್ಯ ಇಲ್ಲ, ಅಭಿಷಕ್ತರೇ ಬರಬೇಕು ಅಂತ ಹೇಳ್ತಕ್ಕಂಥ ಒಂದು ಅಗತ್ಯ ಇಲ್ಲ. ಪ್ರಾರ್ಥನೆ ಯಾರು ಮಾಡ್ತಾರೋ ಅವರಿಗೂ ಜಯ, ಅವರ ಮೂಲಕ ಇನ್ನೊಬ್ರಿಗೂ ಜಯ ಸಿಗ್ತದೆ ಅಂತ ನಂಬಿದ್ರೆ ನಾವು ಪ್ರಾರ್ಥನೆಯನ್ನು ಮಾಡ್ಬೋದು. ಇದಕ್ಕೆ ಆಧಾರವಾಗಿ ನಾನೊಂದು ಚಿಕ್ಕ ವಾಕ್ಯವನ್ನು ತೆಗೆದುಕೊಳ್ತೇನೆ ಪ್ರಿಯರೇ. ಎಲಿಯನ ಬಗ್ಗೆ ನಾವು ತಿಳಿದುಕೊಳ್ಳೋ ಪ್ರಿಯರೇ. ಎಲಿಯ ಯಾವ ಥರ ಇದ್ದ, ಹೇಗಾದ, ಏನು ಮಾಡ್ದ ಅಂತ ಹೇಳೋದ್ರ ಬಗ್ಗೆ ತಿಳಿಯಲಿಕ್ಕೆ ಹೋಗೋದಾದ್ರೆ ಪ್ರಿಯರೇ, ಯಾಕೋಬ 5ನೇ ಅಧ್ಯಾಯ 17ನೇ ವಾಕ್ಯ ಮತ್ತು 18ನೇ ವಾಕ್ಯವನ್ನು ನಾವು ಗಮನಿಸುವುದೇ ಆದರೆ, ಯಾಕೋಬ 5:17-18 ಗಮನಿಸಿದರೆ ಎಲಿಯನ ಬಗ್ಗೆ ನಾವು ತಿಳಿದುಕೊಳ್ಳುವ. ಎಲಿಯನು ನಮ್ಮಂಥ ಸ್ವಭಾವವುಳ್ಳವನಾಗಿದ್ದನು. ಅವನು ಮಳೆ ಬರಬಾರದೆಂದು ಬಹಳವಾಗಿ ಪ್ರಾರ್ಥಿಸಲು 3 ವರ್ಷ 6 ತಿಂಗಳವರೆಗೂ ಮಳೆ ಬರಲಿಲ್ಲ. ತಿರುಗಿ ಅವನು ಪ್ರಾರ್ಥನೆ ಮಾಡಲು ಆಕಾಶವು ಮಳೆಗೆರೆಯಿತು, ಭೂಮಿಯು ಬೆಳೆಯಿತು. ನೋಡಿ ಪ್ರಿಯರೇ, ಎಂಥ ಒಂದು ದೊಡ್ಡ ಅದ್ಭುತ ಅಂತೇಳಿ. ಒಬ್ಬ ಸಾಧಾರಣವಾದಂಥ ಮನುಷ್ಯ, ಇಲ್ಲಿ ಮೇಲ್ಗಡೆ ವಾಕ್ಯವನ್ನು ನಾನು ತಿಳಿಸ್ಕೋಬೇಕು. ಎಲಿಯನು ನಮ್ಮಂಥ ಸ್ವಭಾವವುಳ್ಳವನಾಗಿದ್ದನು. ಹಾಗಾದರೆ ನಾವೆಲ್ಲರೂ ಪರಿಶುದ್ಧರಾ? ನಾವು ಎಲ್ಲ ವಿಷಯದಲ್ಲಿ ಕರೆಕ್ಟಾಗಿ ನಡೀತಾ ಇದ್ದೀವಾ? ಎಲ್ಲ ಒಂದು ಕಡೆ ಮಿಸ್ಟೇಕ್ಗಳು, ಎಲ್ಲ ಒಂದು ಕಡೆ ಪ್ರಾಬ್ಲಮ್ಗಳು, ಎಲ್ಲ ಒಂದು ತಪ್ಪಾದ ಕ್ರಿಯೆಗಳು ನಡೆದೇ ನಡೀತದೆ, ನಡೀತದೆ, ನಡೀತದೆ. ನಾನು ಪರಿಶುದ್ಧನು ಅಂತ ಹೇಳುವಂಥ ವ್ಯಕ್ತಿ ಈ ಲೋಕದಲ್ಲಿ ಯಾರೂ ಇಲ್ಲ. ಪರಿಶುದ್ಧರು ಅಂತಂದರೆ ದೇವರು ಮಾತ್ರ ಆಗಿದ್ದಾರೆ ಪ್ರಿಯರೇ. ನಮ್ಮನ್ನು ನಂಬಿಕೆಯಿಂದ ನಾವು ನೀತಿವಂತರಾಗಿ ಪರಿಶುದ್ಧರಾಗಿದ್ದೇವೆ ಹೊರತು ನಾವು ನಮ್ಮ ಪುಣ್ಯಕ್ರಿಯೆಗಳಿಂದ, ನಮ್ಮ ತಲಾಂತುಗಳಿಂದ, ನಮ್ಮ ಸೇವೆಗಳಿಂದ ನಾವು ಪರಿಶುದ್ಧರಾಗಿಲ್ಲ. ಇದನ್ನು ನಾವು ಗಮನದಲ್ಲಿ ಇಟ್ಕೋಬೇಕು. ಇಲ್ಲಿ ಎಲಿಯನು ನಮ್ಮಂಥ ಸ್ವಭಾವವುಳ್ಳದಾಗಿದ್ದನು. ಅಂದರೆ ಕೋಪ ಬರ್ತಾಯಿತ್ತು ಅವನಿಗೆ, ಅವನು ಎದುರು ಪುಕ್ಕಲ, ಅವನಿಗೂ ಭಯ ಇತ್ತು. ಯಾಕೆಂದರೆ ಆಹಾಬನ ಹೆಂಡತಿ ಇಜಬೇಲಳು ಒಂದೇ ಒಂದು ಮಾತು ಹೇಳ್ತಾರೆ, ನಾನು ನಿನ್ನನ್ನು ಕೊಂದೇ ಕೊಲ್ತೀನಿ ಅಂತ ಹೇಳಿದಾಗ ಅವನು ಹೋಗಿ ಕೇರಿತ ಹಳ್ಳದಲ್ಲಿ ಹೋಗಿ ಕೂತ್ಕೊಬಿಡ್ತಾನೆ ಪ್ರಿಯರೇ. ಇದೆಲ್ಲ ನಿಮಗೆ ಗೊತ್ತಿರತಕ್ಕಂಥ ಸಂಗತಿ. ಅಲ್ಲಿಂದ ಅವನನ್ನು ಕಾಗೆ ಬಂದು ಅವನಿಗೆ ಊಟವನ್ನು ಕೊಟ್ಟು ಬಲವನ್ನು ಪಡಿಸೋದಾಗ ಅವನಿಗೆ ಬಲಹೀನ ಸ್ಥಿತಿಯಲ್ಲೂ ಕೂಡ ಇದ್ದ. ಅಷ್ಟೆಲ್ಲ ಪ್ರವಾದಿಗಳ ಮುಂದೆ ಸವಾಲು ತೋರಿಸಿರ್ತಕ್ಕಂಥ ವ್ಯಕ್ತಿ ಒಂದು ಚಿಕ್ಕ ಹೆಂಗಸಿಗೆ ಭಯಪಟ್ಟು ಓಡಿ ಹೋಗಿ ಕೂತ್ಕೊಳ್ಳೋಂಥ ಪರಿಸ್ಥಿತಿ ಬಂತು. ಇದನ್ನು ನಾವು ಗಮನಿಸಬೇಕಾಗಿದೆ ಪ್ರಿಯರೇ. ಹಾಲೆಲೂಯಾ. ಆದರೆ ಆತನ ಕೈಯಲ್ಲಿ ಅದ್ಭುತಗಳು ನಡೀತದೆ, ಬಟ್ ಅದು ಎಲ್ಲೋ ಒಂದು ಕಡೆ ಅವನಿಗೆ ವೀಕ್ನೆಸ್ ಬಂದ್ಬಿಡ್ತು. ಹಾಗೇನೆ ಎಲಿಯನು ನಮ್ಮಂಥ ಸ್ವಭಾವದಲ್ಲಿ ಇದ್ದನು ಅಂದರೆ ನಮ್ಮ ಹಾಗೆ ಅವನಿದ್ದರೂ ಕೂಡ ಅವನ ಪ್ರಾರ್ಥನೆಗೆ ಸಖತ್ತು ಬಲ ಇತ್ತು ಅಲ್ವಾ? ನೋಡಿ, ಅಲ್ಲಿ ಬರೆದಿದೆ, ಅವನು ಮಳೆ ಬರಬಾರದೆಂದು ಬಹಳವಾಗಿ ಪ್ರಾರ್ಥಿಸಲು 3 ವರ್ಷ 6 ತಿಂಗಳು ಮಳೆ ಬೀಳಲಿಲ್ಲ. ಜನ ತಿಳ್ಕೊಬೋದು, ಇವನೆಂಥ ದುಷ್ಟಪ್ಪ, ಇವನು ಯಾಕಪ್ಪ ಮಳೆ ಬರ್ದಂಗೆ ಪ್ರಾರ್ಥಬೇಕು, ಇವನು ಯಾಕೆ ಪ್ರಾರ್ಥನೆ ಮಾಡಬೇಕು? ಇದಕ್ಕೆ ಆಧಾರವಾಗಿ ನಿಮ್ಗೆ ವಾಕ್ಯ ಬೇಕಾದರೆ ನಾನು ವಿವರಿಸಲಿಕ್ಕೆ ಆಗೋದಿಲ್ಲ ಪ್ರಿಯರೇ. ಯಾಕಂದರೆ 15 ನಿಮಿಷ 20 ನಿಮಿಷದ ವೀಡಿಯೋ ಆದರೆ ಯಾರೂ ನೋಡೋದಿಲ್ಲ ಪ್ರಿಯರೇ. ಯಾಕೆಂದರೆ ಈಗ ಅದು ಕೂಡ ಸ್ಟೈಲಾಗಿ ಬಂದುಬಿಟ್ಟಿದೆ. 5 ನಿಮಿಷದ ವೀಡಿಯೋ, 10 ನಿಮಿಷದ ವೀಡಿಯೋ ಆದರೆ ಎಲ್ಲರೂ ನೋಡ್ತಾರೆ. 15 ನಿಮಿಷ 20 ನಿಮಿಷದ ವೀಡಿಯೋ ಆದರೆ ಯಾರೂ ನೋಡೋದಿಲ್ಲ. ಆ ಕಾರಣಕ್ಕೋಸ್ಕರ ಚುಟುಕಾಗಿ ಮಾಡ್ತೀನಿ. ನಿಮಗೆ ಇದು ಹೋಮ್ವರ್ಕ್ ಥರದಲ್ಲಿ ಕೊಡ್ತಾ ಇದ್ದೀನಿ. 1ನೇ ಅರಸು 17ನೇ ಅಧ್ಯಾಯ 1ನೇ ವಾಕ್ಯದಿಂದ ನೀವು ಓದಿ, ನಂತರ 1ನೇ ಅರಸು 18ನೇ ವಾಕ್ಯ 41ರಿಂದ 46ರವರೆಗೆ ನೀವು ಓದಿ, ಆಗ ಅವನ ಪ್ರಾರ್ಥನೆ ಬಗ್ಗೆ ಚೆನ್ನಾಗಿ ತಿಳಿಯಲ್ಪಡ್ತದೆ. ಯಾವುದು? 1ನೇ ಅರಸು 17:1ರಿಂದ ಓದಿ, ಮತ್ತು ಪುನಃ ಇನ್ನೊಂದು 1ನೇ ಅರಸು 18ನೇ ಅಧ್ಯಾಯ 41ರಿಂದ 46ರವರೆಗೆ ಓದಿದ್ರು ಸಾಕು ನಿಮಗೆ ಈ ಒಂದು ಮಳೆ ಬರದಂತೆ ಯಾಕೆ ಮಾಡ್ದ, ಮಳೆ ಬರುವ ಹಾಗೆ ಯಾಕೆ ಮಾಡ್ದ ಅದರ ಬಗ್ಗೆ ನಿಮ್ಗೆ ತಿಳಿತದೆ ಪ್ರಿಯರೇ. ಯಾಕೆಂದರೆ ಆಹಾಬ ಮತ್ತು ಯೆಜೆಬೇಲ ಅಂದರೆ ಅವರ ಹೆಂಡತಿಯ ಮಾತನ್ನು ಕೇಳಿ ಅವನು ತಪ್ಪಾದ ರೀತಿಯಲ್ಲಿ ಆ ಒಂದು ನಾಡನ್ನು ನಡೆಸ್ತಿದ್ದಂಥ ಒಂದು ಕಾರಣಕ್ಕೋಸ್ಕರ, ಆತನ ದೇಶವನ್ನು ನಡೆಸ್ತಿದ್ದಂಥ ಕಾರಣಕ್ಕೋಸ್ಕರ ಅಲ್ಲಿಗೆ ಬರಗಾಲ ಬರಬೇಕು, ಆವಾಗಲೇ ಜನ ಬುದ್ಧಿ ಕಲಿತು ಅಂತೇಳಿ ನಮ್ಮಂಥ ಸ್ವಭಾವದಲ್ಲಿ ಇದ್ದಂಥ, ನಮ್ಮ ಹಾಗೆ ವೀಕ್ನೆಸ್ಸಲ್ಲಿ ಇದ್ದಂಥ ಎಲಿಯ ಏನು ಮಾಡ್ತಾನೆ, ಮಳೆ ಬರಬಾರದೆಂದು ಬಹಳವಾಗಿ ಪ್ರಾರ್ಥಿಸಿದ. ಇವತ್ತು ನೋಡಿ, ಇಲ್ಲಿ ಬಹಳವಾಗಿ ಪ್ರಾರ್ಥಿಸಿದ ಅಂತಂದರೆ ನಾವು ಕೂಡ ಕೆಲವೊಂದು ವಿಷಯಗಳಿಗಾಗಿ ನಮ್ಮ ಅಧಿಕಾರಿಗಳು ನಮ್ಮನ್ನು ತಪ್ಪಾಗಿ ನಡೆಸ್ಕೊಳ್ತಾರೆ ಸಮಯದಲ್ಲಿ ನಾವು ಸಿಂಪಲಾಗಿ ಪ್ರಾರ್ಥನೆ ಮಾಡಿ ಬಿಟ್ಬಿಟ್ಟು, ಅಯ್ಯೋ ಎಷ್ಟು ಪ್ರಾರ್ಥನೆ ಮಾಡಿದ್ರು ಸಕ್ಸಸ್ ಆಗೋದಿಲ್ಲ ಅಂತ ಬೇಸತ್ತು ಬಿಟ್ಬಿಡ್ತೀವಿ. ನಮಗೆ ವಿರೋಧವಾಗಿ ಬರ್ತಕ್ಕಂಥ ವ್ಯಕ್ತಿಗಳಿಗೋಸ್ಕರ ನಾವು ಪ್ರಾರ್ಥಿಸ್ಬಿಟ್ಟು ನಾವು ಬಿಟ್ಬಿಡ್ತೀವಿ. ಆದರೆ ಇವನು ಆ ಥರ ಮಾಡಲಿಲ್ಲ, ಬಹಳವಾಗಿ ಪ್ರಾರ್ಥನೆ ಮಾಡೋದಂತೆ. ಒಂದು ಸಲ ಪ್ರಾರ್ಥನೆ ಮಾಡೋದು, 2 ಸಲ ಮಾಡಿರೋದು, 10 ಸಲ ಮಾಡಿರೋದು, 100 ಸಲ ಮಾಡಿರ್ಬೋದು. ಪ್ರಾರ್ಥನೆ ಮಾಡಿ ಆದಮೇಲೆ ಅವನು ಮಳೆ ಬರಬಾರ್ದು ಅಂತ ಪ್ರಾರ್ಥನೆ ಮಾಡಿದಾಗ ದೇವರು ಕೇಳುವಂಥ ಸಮಯದಲ್ಲಿ ಅವನ ಪ್ರಾರ್ಥನೆ ಕೇಳಿ 3 ವರ್ಷ 6 ತಿಂಗಳು ಮಳೆ ಬರದ ಹಾಗೆ ಮಾಡಿದ್ರು ಅಂತ ದೇವರ ವಾಕ್ಯದಲ್ಲಿ ಬರ್ತದೆ. ಅಂದರೆ ಭೂಪರಲೋಕವನ್ನು ಸೃಷ್ಟಿಸಿದಂಥ ದೇವರು, ಮಳೆಯನ್ನು ಸೃಷ್ಟಿ ಮಾಡಿದಂಥ ದೇವರು ಒಬ್ಬ ಸಾಧಾರಣ ಮನುಷ್ಯನ ಪ್ರಾರ್ಥನೆಯನ್ನು ಕೇಳಿ ಸದುತ್ತರವನ್ನು ಕೊಟ್ಟರು ಅಂತ ಹೇಳೋದು ಇದರಲ್ಲಿ ನಮಗೆ ಚೆನ್ನಾಗಿ ತಿಳಿಯ ಬರ್ತದೆ ಪ್ರಿಯರೇ. ಆದ್ದರಿಂದ ಯೇಸು ಸ್ವಾಮಿ ಯಾರಿಗೂ ಸ್ವಂತ ಅಲ್ಲ, ಎಲ್ಲರಿಗೂ ಸ್ವಂತ. ಯಾರು ಪ್ರಾರ್ಥನೆ ಮಾಡಿದ್ರು ಉತ್ತರ ಪಡಿಬಹುದು. ನಂತರ 18ನೇ ವಾಕ್ಯದಲ್ಲಿ ಬರ್ತದೆ. ಆ 18ನೇ ವಾಕ್ಯದಲ್ಲಿ ಬರೆದಿರ್ತಕ್ಕಂಥದ್ದು ಯಾವುದು ಎಲ್ಲಿದೆ ಅಂದರೆ 1ನೇ ಅರಸು 18ನೇ ಅಧ್ಯಾಯ 41-46ರವರೆಗೆ ಓದಿದಾಗ ಅಲ್ಲಿ ಚೆನ್ನಾಗಿ ಗೊತ್ತಾಗ್ತದೆ. ಅಲ್ಲಿ ಏನು ಬರ್ತದೆ ಅಂದರೆ, ಅವನು ತಿರುಗಿ ಪ್ರಾರ್ಥನೆ ಮಾಡಲು, ನೋಡಿ ಅವನ ಶಿಷ್ಯನಿಗೆ ಹೇಳ್ತಾನೆ, ಹೋಗು ಸಮುದ್ರದ ಕಡೆಗೆ ಹೋಗಿ ನೋಡು, ಹೋಗು ನೋಡು, ಹೋಗು ನೋಡು ಹೇಳಿ 7 ಸಲ ನೋಡಿಸ್ತಾನೆ. ಆ 7ನೇ ಸಲ ಹೇಳ್ತಾರೆ, ಚಿಕ್ಕ ಒಂದು ಕೈ ಮೋಡ ಕಾಣ್ತಾ ಇದೆ ಅಂತ ಹೇಳಿದಾಗ ಆಗ ಆಹಾಬನಿಗೆ ಹೇಳು, ಬೇಗ ಊಟ ಮಾಡಿಕೊಂಡು ರೊಟ್ಟಿ ಕಟ್ಕೊಂಡು ಬೇಗ ನೀನು ನಿನ್ನ ಆ ಊರನ್ನು ತಲುಪು, ಜೋರಾದ ಮಳೆ ಬರಲಿಕ್ಕಿದೆ ಅಂತ ಹೇಳ್ತಾನೆ. ನೋಡಿ ಎಷ್ಟೊಂದು ನಂಬಿಕೆ ಅಂತೇಳಿ. ಅವನು ಅಷ್ಟು ಸಣ್ಣ ಕೈಮೋಡವನ್ನು ಕಂಡಾಗ ಅವನು ಹೇಳ್ದಾಗ ಇಡೀ ಜಾಗವೇ ಕತ್ತಲಾಯಿತು ಅಂತ ದೇವರ ವಾಕ್ಯದಲ್ಲಿದೆ. ಅವನು ಆ ಆಹಾಬ ಅವನ ಊರನ್ನು ಸೇರಬೇಕು ಅಂತ ರಥದಲ್ಲಿ ಹೋಗ್ತಿದ್ದಾಗ ಎಲಿ ಅವ್ರ ಹಿಂದೆ ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಎಷ್ಟು ಪವರ್ ಎಲಿಯನಿಗೆ ಇದ್ದಿರ್ಬೋದು ಲೆಕ್ಕ ಹಾಕಿ ಪ್ರಿಯರೇ. ದೇವರ ಆತ್ಮ ಅವನನ್ನು ನಡೆಸ್ತಿದ್ರು ಅಂತ ಹೇಳಿದ್ರೆ ನಾವು ಚೆನ್ನಾಗಿ ತಿಳಿಯಬಹುದಾಗಿದೆ ಪ್ರಿಯರೇ. Praise Lord, praise Lord. ಇಲ್ಲಿ ನೋಡಿ, ಆ ಒಂದು ಸಾಧಾರಣ ವ್ಯಕ್ತಿ, ನಮ್ಮ ಹಾಗೆ ನಿಮ್ಮ ಹಾಗೆ ಕೋಪ ಇರ್ತಕ್ಕಂಥ ವ್ಯಕ್ತಿ, ಬಲಹೀನ ಇರ್ತಕ್ಕಂಥ ವ್ಯಕ್ತಿ, ಆ ಒಂದು ಹೆಂಗಸಿಗೆ ಎದರಿ ಓಡಿ ಹೋದಂಥ ವ್ಯಕ್ತಿ ಅಲ್ವಾ, ಇಂತೆಲ್ಲ ವೀಕ್ನೆಸ್ ಇರ್ತಕ್ಕಂಥ ವ್ಯಕ್ತಿ ಬಹಳವಾಗಿ ಪ್ರಾರ್ಥನೆ ಮಾಡಿದಾಗ 3.5 ವರ್ಷ ಮಳೆನೂ ಸ್ಟಾಪ್ ಆಯಿತು. ತಿರುಗಿ ಪ್ರಾರ್ಥನೆ ಮಾಡಿದಾಗ ಆಕಾಶ ಮಳೆಗೆರೆಯಿತು, ಭೂಮಿ ಬೆಳೆಯಿತು. ಹಾಗಾದರೆ ಭೂಮಿ ಬೆಳೆಯಿತು ಅಂದರೆ ಅದರ ಅರ್ಥ ಏನು ಗೊತ್ತಾ? ಬರ ಬಂದಂಥ ಭೂಮಿ ಬೆಳೀಲಿಕ್ಕೆ ಯೋಗ್ಯವಾಯಿತು. ಹಾಗಾದರೆ ಪ್ರಿಯರೇ, ಇವತ್ತು ನಮ್ಮ ಒಂದು ರಾಜ್ಯದಲ್ಲಿ ಈಗ ಬರಗಾಲದ ಪರಿಸ್ಥಿತಿ ಇದೆ ಪ್ರಿಯರೇ. ನಾವು ಪ್ರಾರ್ಥನೆ ಮಾಡಿದ್ರೆ ಗ್ಯಾರಂಟಿ ಮಳೆ ಬರ್ತದೆ. ಸ್ತೋತ್ರ. ನಿನ್ನೆ ಮೊನ್ನೆ 2 ದಿವಸನೂ ಕೂಡ ಆ ಒಂದು ಮೈಸೂರು ಪಟ್ಟಣಕ್ಕೆ ಉತ್ತಮವಾದಂಥ ಮಳೆ ಬಂತು. ಆದರೆ ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡಿದಾಗ ನಮ್ಮ ರಾಜ್ಯ, ನಮ್ಮ ಜಿಲ್ಲೆ, ನಮ್ಮ ಊರು, ನಮ್ಮ ಏರಿಯಾ, ನಮ್ಮ ದೇಶಕ್ಕೆ ಮಳೆ ಗಾಳಿ ಸಮೃದ್ಧಿಯಾಗಿ ಬಂದೇ ಬರ್ತದೆ. ಯಾಕೆಂದರೆ ಪ್ರಕೃತಿಯನ್ನು ನಿಲ್ಲಿಸುವಂಥ ಶಕ್ತಿಯನ್ನು ಕೂಡ ದೇವರು ನಮಗೆ ಕೊಟ್ಟಿದ್ದಾರೆ. ಪ್ರಕೃತಿಯನ್ನು ಉಪಯೋಗವಾಗಲಿಕ್ಕೆ ಶಕ್ತಿಯನ್ನು ಕೊಟ್ಟಿದ್ದಾರೆ. ಅಂದರೆ ಎಲಿಯ ಆ ಮಳೆಯನ್ನು ನಿಲ್ಲಿಸಿದ, ಮಳೆಯನ್ನು ಬರುವಂಗೆ ಮಾಡ್ದ. ಆಗ ಒಂದು ಆ ಪ್ರಕೃತಿ ಎಲಿಯನ ಮಾತನ್ನು ಕೇಳ್ತು ಅಂತ ಹೇಳಿದ ಮೇಲೆ ನಮ್ಮ ನಿಮ್ಮ ಮಾತನ್ನು ಕೇಳೋದಿಲ್ವಾ? ಅವನಿಗೆ ನಮ್ಮಂಥ ಸ್ವಭಾವ ಇದ್ದರೂ ಕೂಡ ದೇವರನ್ನ ಪ್ರಾರ್ಥಿಸ್ತಿದ್ದ. ಹಾಗಾದರೆ ಪ್ರಿಯರೇ, ನಾವು ನಮ್ಮ ವೀಕ್ನೆಸ್ಗಳನ್ನೇ ನಾವು ನೋಡ್ಕೊಳ್ಳೋದು ಬೇಡ. ಅಯ್ಯೋ ನಾನು ಸಾಧಾರಣವಾದ ವ್ಯಕ್ತಿ, ಅಯ್ಯೋ ನಾನಿನ್ನು ಬೈಬಲ್ ಓದಿಲ್ಲ, ಅಯ್ಯೋ ನಾನು ಯೇಸು ಸ್ವಾಮಿ ಹತ್ರ ಬಂದು ಒಂದೇ ತಿಂಗಳಾಗಿರೋದು, ಅಯ್ಯೋ ನಾನು ಯೇಸು ಹತ್ರ ಬಂದು ಒಂದೇ ವರ್ಷ ಆಗಿರೋದು, ನಾನು ಇನ್ನೂ ಪ್ರಾರ್ಥನೆ ಮಾಡಲಿಕ್ಕೆ ನನ್ನಲ್ಲಿ ಇನ್ನೂ ಬಲ ಇಲ್ಲ, ಅಯ್ಯೋ ಅವರು ನೋಡಿ ಎಷ್ಟು ದೆವ್ವಗಳನ್ನ ಬಿಡಿಸ್ತಾರೆ, ಅವರು ನೋಡಿ ರೋಗಗಳನ್ನ ಗುಣಪಡಿಸ್ತಾರೆ, ಅಷ್ಟು ಶಕ್ತಿ ನನಗೆ ಬರಬೇಕು ಅಂತ ನೀವು ಪ್ರಾರ್ಥನೆ ಮಾಡಿ ತಿಳ್ಕೋಬೇಡಿ. ನೀವು ಯಾವಾಗ ಯೇಸು ಸ್ವಾಮಿನ ನಂಬ್ತೀರೋ, ನಂಬುದ ಕ್ಷಣದಿಂದಲೇ ನಿಮಗೆ ದೇವರು ಶಕ್ತಿ ಮತ್ತು ಅಧಿಕಾರವನ್ನು ಕೊಟ್ಟು, ವೈರ್ಯ ಸಮಸ್ತ ಬಲದ ಮೇಲೆ ನಿಮಗೆ ಅಧಿಕಾರ ಕೊಟ್ಟು ಅದನ್ನು ಸೋಲಿಸಲಿಕ್ಕೂ ಮತ್ತು ಒಂದು ಉಪಯುಕ್ತವಾದಂಥ ವಿಷಯಗಳಿಗೆ ಪ್ರಾರ್ಥಿಸೋದಕ್ಕೂ ದೇವರು ನಿಮಗೆ ಆಲ್ರೆಡಿ ಅವಕಾಶ ಕೊಟ್ಟಿರ್ತಾರೆ ಪ್ರಿಯರೇ. ಅಂದರೆ ಒಬ್ಬ ರೋಗಿ ಮೇಲೆ ಕೈ ಇಟ್ಟು ನೀವು ಪ್ರಾರ್ಥನೆ ಮಾಡಬಹುದು, ನೀವು ಮಾಡಬಹುದು. ಲೋಕದ ಸೃಷ್ಟಿಯ ಕಾರ್ಯಗಳಿಗೋಸ್ಕರ ನೀವು ಪ್ರಾರ್ಥನೆ ಮಾಡ್ಬೋದು. ಈಗಿನ ಏರುಪೇರಿನ ಆ ಜೀವಿತಕ್ಕೋಸ್ಕರ ನೀವು ಪ್ರಾರ್ಥನೆ ಮಾಡ್ಬೋದು. ಒಟ್ಟಾರೆ ನಾನು ಅಭಿಷಕ್ತನಲ್ಲ, ನನ್ನ ಕೈಲಿ ತಾಕತ್ತಿಲ್ಲ, ನಾನು ಪ್ರಾರ್ಥನೆ ಮಾಡೋಷ್ಟು ಯೋಗ್ಯಳಲ್ಲ, ಯೋಗ್ಯನಲ್ಲ ಅಂತ ಹೇಳ್ತಕ್ಕಂಥ ಭಾವನೆಯನ್ನು ಬಿಟ್ಟು ಎಲ್ಲರೂ ಕೂಡ ನಾವು ಪ್ರಾರ್ಥಿಸುವವರಾಗುವ ಪ್ರಿಯರೇ. ಯಾಕೆಂದರೆ ಪ್ರಾರ್ಥನೆಯಲ್ಲಿ ಬಲ ಉಂಟು. ಅದರ ಮೇಲ್ಗಡೆ ಪ್ರಾರ್ಥನೆ ವಾಕ್ಯದಲ್ಲಿ ಬರೆದಿದೆ, ನೀತಿವಂತನ ಅತ್ಯಾಸಕ್ತಿ ಉಳ್ಳ ವಿಜ್ಞಾಪನೆಯು ಬಹುಬಲವುಳ್ಳದಾಗಿದೆ. ಹಾಗಾದರೆ ನಾವು ನೀತಿವಂತರಾಗಿದ್ದೀವಿ ಯೇಸುವಿನ ರಕ್ತದಿಂದ, ನಂಬಿಕೆಯ ಮೂಲಕ ಕೃಪೆಯಿಂದ ನಾವು ನೀತಿವಂತರಾದ ಮೇಲೆ ಪ್ರಿಯರೇ, ನಾವು ಭಯಪಡಬೇಕಾಗಿಲ್ಲ. ಪರಿಶುದ್ಧರಲ್ಲದಿದ್ದರೂ ಕೂಡ ಯೇಸು ಸ್ವಾಮಿ ತನ್ನ ರಕ್ತದಿಂದ ನಮ್ಮನ್ನು ಪರಿಶುದ್ಧ ಮಾಡಿದ್ದಾರೆ ಪ್ರಿಯರೇ. ಆ ಕಾರಣಕ್ಕೋಸ್ಕರ ನಾವು ಇನ್ನು ಮುಂದಕ್ಕೆ ಪ್ರಾರ್ಥನೆ ಮಾಡುವಾಗ ಭಯಂಕರ ಬಲವುಳ್ಳವರಾಗಿ ನಾವು ಪ್ರಾರ್ಥಿಸಬೇಕು. ಯಾಕೆಂದರೆ ಎಲ್ಲ ಸಮಯದಲ್ಲೂ ನೀವು ಪ್ರಾರ್ಥನೆ ಮಾಡಲಿಕ್ಕೆ ಅಂತ ಕರೆದಾಗ ಸಭಾಪಾಲಕರು ನಿಮಗೆ ಸಿಗೋದಿಲ್ಲ. ಸಿಗದೇ ಇದ್ದಾಗ ನೀವು ಸಭಾಪಾಲಕರ ಮೇಲೆ ದೂಷಣೆ ಮಾಡಬೇಡಿ. ಸಭಾಪಾಲಕರು ಸಿಗದಿದ್ದರೂ ಪರವಾಗಿಲ್ಲ, ನೀವೇ ಪ್ರಾರ್ಥನೆ ಮಾಡಲಿಕ್ಕೆ ಪ್ರಯತ್ನ ಪಡಿ. ಯಾಕೆಂದರೆ ಎಲಿಯನು ನಮ್ಮಂಥ ಸ್ವಭಾವದವನಾಗಿದ್ದ ಮೇಲೆ ಅವನಿಗೆ ಉತ್ತರ ಕೊಟ್ಟರು ಅಂತ ಹೇಳಿದ್ಮೇಲೆ ನಮಗೂ ಕೂಡ ಉತ್ತರ ಕೊಡ್ತಾರೆ. ಯೇಸು ಸ್ವಾಮಿ ಎಲ್ಲರಿಗೂ ಆಶೀರ್ವದಿಸುವಂಥ ದೇವರು, ಅಭಿಷೇಕಿಸುವಂಥ ದೇವರಾಗಿರೋ ಕಾರಣಕ್ಕೋಸ್ಕರ ಭಯಪಡದೆ ನಾವು ಪ್ರಾರ್ಥನೆ ಮಾಡಿ ಆ ದೇವರ ಬಲಶಕ್ತಿಯನ್ನು ಎಲ್ಲರಿಗೆ ತೋರಿಸುವ. ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ ಲಾರ್ಡ್. ದೇವರ ಸಹಾಯ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಆಮೇನ್. ಸ್ತೋತ್ರ.